ಶಿವಮೊಗ್ಗ ನಗರದ ಆರ್ಯ ಪಿಯು ಕಾಲೇಜ್ ಶಿಕ್ಷಣದ ಹೆಸರಿನಲ್ಲಿ ವಾಣಿಜ್ಯೋದ್ಯಮ ಮಾಡದೆ ಸಂಸ್ಥೆಯನ್ನ ನಂಬಿ ಬರುವ ವಿದ್ಯಾರ್ಥಿಗಳ ಭವಿಷ್ಯವನ್ನ ಗಂಭೀರವಾಗಿ ತೆಗೆದುಕೊಂಡು ಶಿಕ್ಷಣದ ಜೊತೆಗೆ ಸಂಸ್ಕಾರವನ್ನ ಸಹ ಕಲಿಸುತ್ತಾ ಶಿಸ್ತುಬದ್ಧ ಜೀವನ ಶೈಲಿಯನ್ನ ಅಭ್ಯಾಸ ಮಾಡಿಸುತ್ತಾ ಬಂದಿದೆ. ಶಿವಮೊಗ್ಗದ ಎಲ್ಬಿಎಸ್ ನಗರದಲ್ಲಿರುವ ಆರ್ಯ ಪಿಯು ಕಾಲೇಜಿನ ವಿದ್ಯಾರ್ಥಿಗಳ ದಿನಚರಿ ಬಗ್ಗೆ ನೋಡಿದ್ರೆ ನೀವು ನಿಮ್ಮ ಮಕ್ಕಳಿಗೂ ಇಂತಹದ್ದೇ ವಾತಾವರಣದಲ್ಲಿ ಶಿಕ್ಷಣ ಕೊಡಿಸುವ ಆಸಕ್ತಿ ಬರುತ್ತದೆ. ಹಾಗಾದ್ರೆ ಬನ್ನಿ, ಆರ್ಯ ಪಿಯು ಕಾಲೇಜಿನಲ್ಲಿ ವಿದ್ಯಾರ್ಥಿಗಳಿಗೆ ಶಿಕ್ಷಣದ ಜೊತೆ ಸಿಗುವ ಆ ಸಂಸ್ಕಾರ ಏನು ಅಂತ ಕಾಲೇಜಿನ ಕಾರ್ಯದರ್ಶಿಗಳಾದ ಎನ್ ರಮೇಶ್ ರವರು ಏನ್ ಹೇಳ್ತಾರೆ ನೋಡೋಣ.
ಆರ್ಯ ಸೈನ್ಸ್ ಪಿ ಯು ಕಾಲೇಜ್ ಬೆಳಗ್ಗೆ ಏಳು ಗಂಟೆಗೆ ಪ್ರಾರಂಭ ಆಗುತ್ತೆ. ಏಳು ಗಂಟೆಗೆ ಆ, ಆರ್ಯ ಸೈನ್ಸ್ ಪಿ ಯು ಕಾಲೇಜ್ನೇ ಆಗಿರ್ತಕ್ಕಂಥ ಶಾರದೆ ಸರ್ವಾರ್ಥ ಸಾಧಕ, ವಿದ್ಯೆಯೇ ಸರ್ವಾರ್ಥ ಸಾಧಕ ಅಂಥೇಳಿ ಪ್ರಾರಂಭ ಆಗುವಂಥ ಆ, ಗೀತೆ, ಆ, ನಂತರ ನ್ಯಾಷನಲ್ ಅಂತಮ್ ಜನಗಣ ಮನ ಹಾಡುವುದರ ಮುಖಾಂತರ ಮಕ್ಕಳು ಆ, ಪ್ರಾರಂಭ ಮಾಡಿ ಆ, ಮೊದಲಿಗೆ ಮಕ್ಕಳಿಗೆ ಏಳು ಗಂಟೆಗೆ ಬರ್ತಾರೆ. ಅಂದರೆ ಅವರು ಏಳು ಗಂಟೆಗೆ ಕಾಲೇಜ್ ಪ್ರಾರಂಭ ಆಗ್ತದೆ ಅಂತ ಹೇಳಿದರೆ ಎಷ್ಟೊತ್ತಿಗೆ ಹೇಳಬೇಕು? ಸುಮಾರು ನಾಲ್ಕೂವರೆ ಐದು ಗಂಟೆಗೆ ಹೇಳಬೇಕು. ನಾಲ್ಕೂವರೆ ಏಳು ಗಂಟೆಗೆ ಎದ್ದು ಇಲ್ಲಿ ಬರುವಂಥದ್ದಕ್ಕೆ ಒಂದು ಸ್ವಲ್ಪ ಅವರಿಗೆ ನಿದ್ದೆಯ ಮಂಪರು ಇರ್ಬೋದು ಅಂತ ತಿಳ್ಕೊಂಡು ಕಾಲೇಜಿನಲ್ಲಿ ವಾದ್ಯಗೋಷ್ಠಿ, ಮಂಗಳ ವಾದ್ಯದೊಂದಿಗೆ ಅವರ ಮ್ಯೂಸಿಕ್ ಇದೆ, ಅದು ದೇವಸ್ಥಾನಕ್ಕೆ ಬಂದಂಗೆ ಆಗಬೇಕು ಅಂಥೇಳಿ ಅವರಿಗೆ ಮನದಟ್ಟು ಮಾಡುವ ದೃಷ್ಟಿಯಿಂದ ಅವರಿಗೆ ವಾದ್ಯಗೋಷ್ಠಿ ಅಂದರೆ ಮ್ಯೂಸಿಕ್ ಮಂಗಳವಾದ್ಯ ಗೋಷ್ಠಿ ಒಂದಿಗೆ ಅವರನ್ನು ಸ್ವಾಗತವನ್ನು ಮಾಡುವಂಥ ಮ್ಯೂಸಿಕ್ ಇರ್ತದೆ. ಮಕ್ಕಳು ಖುಷಿಯಿಂದ ಬರ್ತಾರೆ. ಇದಕ್ಕಿಂತ ಹೆಚ್ಚಾಗಿ ನಾವು ಭಾಳಷ್ಟು ಜನ ಕೇಳಿದ್ವಿ, ಎಷ್ಟೊತ್ತಿಗೆ ಎದ್ದೇಳ್ತಾ ಇದ್ರಿ ಅಂತ ಹೇಳಿದ್ರೆ ಏಳು ಗಂಟೆಗೆ ಹೇಳ್ತಿದ್ದೆ, ಆ, ಏಳುವರೆಗೆ ಹೇಳ್ತಿದ್ದೆ, ಆರೂವರೆಗೆ ಹೇಳ್ತಿದ್ದೆ ಅಂತ ಹೇಳ್ತಿದ್ದವರು ಈಗ ನಾಲ್ಕು ಗಂಟೆಗೆ ಎದ್ದು ಭಾಳ ಖುಷಿಯಿಂದ ಕಾಲೇಜಿಗೆ ಬಂದು ಎಂಟೂವರೆಗೆ ತಿಂಡಿಗೆ ತ ಬಿಸಿ ಬಿಸಿ ತಿಂಡಿ ರೆಡಿ ಇರುತ್ತೆ ಕಾಲೇಜಿನಲ್ಲೇ. ಆ, ತಿಂಡಿ ತಿಂದು ಮಧ್ಯಾಹ್ನ ಒಂದು ಗಂಟೆಗೆ ಮತ್ತೆ ಆ, ಊಟದ ವ್ಯವಸ್ಥೆ ಇರುತ್ತೆ. ಮತ್ತು ಸಂಜೆ ಐದು ಗಂಟೆಗೆ ಸ್ನ್ಯಾಕ್ಸ್ ಇರುತ್ತೆ. ಎಲ್ಲ ಬಿಸಿ ಬಿಸಿ ಆ, ವಾತಾವರಣದಲ್ಲಿ ಮಾಡುವಂಥ ಆ, ಬಿಸಿ ಊಟವನ್ನು ಕೊಡುವಂಥ, ತಿಂಡಿಯನ್ನು ಕೊಡುವಂಥ ವ್ಯವಸ್ಥೆಯನ್ನು ಮಾಡಿದ್ವಿ. ಮಕ್ಕಳು ಹೈಜೆನಿಕ್ ಆಗಿ ಇರಬೇಕು ಅನ್ನೋ ದೃಷ್ಟಿಯಲ್ಲಿದ್ದಾರೆ. ಸೊ ಹಾಗಾಗಿ ಒಳ್ಳೆಯ ದೃಷ್ಟಿಯಿಂದ ಈ ಕಾಲೇಜನ್ನು ಪ್ರಾರಂಭ ಜನಗಳು ಕೂಡ, ಶಿವಮೊಗ್ಗದ ನಾಗರಿಕರು ಮತ್ತು ಎಲ್ ಬಿ ಎಸ್ ನಗರದ ನಾಗರಿಕರು ಕೂಡ ಭಾಳ ಖುಷಿಯಿಂದ ನಮಗೆ ಈ ಒಂದು ಸಪೋರ್ಟನ್ನು ಮಾಡ್ತಾ ಇದ್ದಾರೆ. ಅವ್ರಿಗೂ ಕೂಡ ನಾನು ಧನ್ಯವಾದಗಳು ಹೇಳ್ತೀನಿ.
ವಿದ್ಯೆ ವಿವೇಕ ವಿನಯವ ನೀಡು, ಜ್ಞಾನ ಸುಜ್ಞಾನದಿ ನಮ್ಮಲಿ ಮೂಡು. ಶಾರದ ದೇವಿ ನೀ ದಯ ತೋರು, ಲೋಕದ ಅರಿವಿಗೆ ಬೆಳಕನು ಬೀರು. ವಿದ್ಯೆ ವಿವೇಕ ವಿನಯವ ನೀಡು, ಜ್ಞಾನ ಸುಜ್ಞಾನದಿ ನಮ್ಮಲಿ ಮೂಡು. ಶಾರದ ದೇವಿ ನೀ ದಯ ತೋರು, ಲೋಕದ ಅರಿವಿಗೆ ಬೆಳಕನು ಬೀರು. ನಶಿಸಿ ಹೋಗಲಿ ದುರ್ಗುಣ ಭಾವ, ಸ್ಥಿರತೆಗೊಳ್ಳಲಿ ಸುಮತಿ ಸ್ವಭಾವ. ನಶಿಸಿ ಹೋಗಲಿ ದುರ್ಗುಣ ಭಾವ, ಸ್ಥಿರತೆಗೊಳ್ಳಲಿ ಸುಮತಿ ಸ್ವಭಾವ. ಚೆಲ್ಲುತ್ತ ಚಿತ್ತದಿ ವಿಕಾಸ ಪ್ರಭಾವ, ನೀಗಲಿ ಸಕಲ ವಿಕಾರ ಅಭಾವ. ವಿದ್ಯೆ ವಿವೇಕ ವಿನಯವ ನೀಡು, ಜ್ಞಾನ ಸುಜ್ಞಾನದಿ ನಮ್ಮಲಿ ಮೂಡು. ಶಾರದ ದೇವಿ ನೀ ದಯ ತೋರು, ಲೋಕದ ಅರಿವಿಗೆ ಬೆಳಕನು ಬೀರು. ವಿಶ್ವದಿ ವಿಜಯಕ್ಕೆ ವಿದ್ಯೆಯೇ ಕಾರಣ, ಭಾಷೆಯ ಭವ್ಯಕ್ಕೆ ಅದುವೇ ಭೂಷಣ. ವಿಶ್ವದಿ ವಿಜಯಕ್ಕೆ ವಿದ್ಯೆಯೇ ಕಾರಣ, ಭಾಷೆಯ ಭವ್ಯಕ್ಕೆ ಅದುವೇ ಭೂಷಣ. ಸತ್ಯ ಸಮನ್ವಯ ಬಾಳಿಗೆ ಹೂರಣ, ಮಸ್ತಕದಲ್ಲಿ ವಿದ್ಯೆಯೇ ಆಭರಣ. ವಿದ್ಯೆ ವಿವೇಕ ವಿನಯವ ನೀಡು, ಜ್ಞಾನ ಸುಜ್ಞಾನದಿ ನಮ್ಮಲಿ ಮೂಡು. ಶಾರದ ದೇವಿ ನೀ ದಯೆ ತೋರು, ಲೋಕದ ಅರಿವಿಗೆ ಬೆಳಕನು ಬೀರು. ಆರ್ಯ ಸಂಸ್ಥೆಯ ಧ್ಯೇಯವಿದು, ವಿದ್ಯಾ ಸರ್ವಾರ್ಥ ಸಾಧಕ, ವಿದ್ಯಾ ಸರ್ವಾರ್ಥ ಸಾಧಕ.
ವಿದ್ಯಾ ಸರ್ವಾರ್ಥ ಸಾಧಕ.
Arya science P U college ಏನು ಎಲ್ ಬಿ ಎಸ್ ನಗರದಲ್ಲಿದೆ, ಅದು ದೊಡ್ಡ ಕನಸಿನೊಂದಿಗೆ ಪ್ರಾರಂಭ ಆಗಿರ್ತಕ್ಕಂಥ ಒಂದು ಪಿ ಯು ಕಾಲೇಜು. ಅದು ಎಕ್ಸ್ಕ್ಲೂಸಿವ್ ಆಗಿ ವಿಶೇಷವಾಗಿ ಸೈನ್ಸಿಗೆ ಸಂಬಂಧಪಟ್ಟಿರ್ತಕ್ಕಂಥ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣವನ್ನು ಕೊಡಬೇಕು ಅನ್ನೋ ದೂರದೃಷ್ಟಿ ಇಟ್ಕೊಂಡು ಪ್ರಾರಂಭ ಮಾಡಿರ್ತಕ್ಕಂಥ ಈ ಕಾಲೇಜು ಯಶಸ್ವಿಯತ್ತ ಮುನ್ನುಗ್ತಿದೆ. ಒಟ್ಟಿನಲ್ಲಿ ನಮ್ಮ ಆರ್ಯ ಕಾಲೇಜಿನಲ್ಲಿ ಪ್ರತಿಷ್ಠಿತ ಹೈದರಾಬಾದಿನ ಮತ್ತು ವಿಜಯವಾಡದ, ವಿಶಾಖಪಟ್ಟಣದ, ಶ್ರೀಶೈಲಂ ಬೇರೆ ಬೇರೆ ಕಡೆ ಕಾಲೇಜುಗಳಲ್ಲಿ ಕೆಲಸವನ್ನು ಮಾಡಿ ಅನುಭವ ಇರ್ತಕ್ಕಂಥ ಸುಮಾರು ಹದಿನೈದರಿಂದ ಮೂವತ್ತು ವರ್ಷಗಳ ಕಾಲ ಅನುಭವ ಇರ್ತಕ್ಕಂಥ ನೀಟ್ ಮತ್ತು J E, I I T, K ಸೆಟ್ಗೆ ಪಾಠವನ್ನು ಮಾಡಿ ಅನುಭವ ಇರ್ತಕ್ಕಂಥ ಶಿಕ್ಷಕರು ಇಲ್ಲಿ ಇರ್ತಕ್ಕಂಥದ್ದು. ಹಾಗಾಗಿ ಅವರ ಅನುಭವದ ಆಧಾರದ ಮೇಲೆ ಇಲ್ಲಿರ್ತಾರೆ. ಮತ್ತು I I T ಇಬ್ಬರು ಫಿಸಿಕ್ಸ್ಗೆ ಮತ್ತು I I ಟಿಯಲ್ಲಿ ಪಾಸ್ ಮಾಡ್ಕೊಂಡಿರ್ತಕ್ಕಂಥ ಟೀಚರ್ ಇದ್ದಾರೆ ಖರಗ್ಪುರಲ್ಲಿ. ಇನ್ನೊಬ್ಬರು ಮ್ಯಾಥಮೆಟಿಕ್ಸಿಗೆ ರವಿಕಾಂತ್ ಅಂಥೇಳಿ ಇದು ಗುವಾಹಟಿಯಲ್ಲಿ I I ಟಿಯನ್ನು ಮಾಡಿರ್ತಕ್ಕಂಥ, ಎಮ್ ಟೆಕ್ ಮಾಡಿರ್ತಕ್ಕಂಥ ಟೀಚರು ಕೂಡ ಇಲ್ಲಿ ಇದ್ದಾರೆ. ಈ ಬಾರಿ ಅವರು ನಮ್ಮ ಆರ್ಯ ಕಾಲೇಜಿನಲ್ಲಿ ಪಾಠವನ್ನು ಮಾಡ್ತಾರೆ. ಒಟ್ಟಿನಲ್ಲಿ ಒಳ್ಳೆಯ ಉತ್ತಮ ಶಿಕ್ಷಕರ ಪಡೆಯೊಂದಿಗೆ ಆರ್ಯ ಕಾಲೇಜ್ ಪ್ರಾರಂಭ ಆಗಿದೆ. ಇದನ್ನು ಪ್ರತಿಯೊಬ್ಬರು ಸದುಪಯೋಗ ಪಡಿಸ್ಕೋಬೇಕು ಅನ್ನಂತೇಳಿ ಸಾರ್ವಜನಿಕರಲ್ಲಿ, ನಾಗರಿಕರಲ್ಲಿ ಮತ್ತು ನಮ್ಮ ಎಲ್ಲ ವಿದ್ಯಾರ್ಥಿಗಳಲ್ಲಿ ಮನವಿ ಮಾಡ್ತೇನೆ. ನಮಸ್ಕಾರ.